Come on, come on, director. Come on, come on, director. ಮಾರಿ ಕನೋ ಹೋರಿ ಮ್ಯಾಲೆ, ಕಡ್ಕನ್ ಕನೋ ಕುರಿ ಮ್ಯಾಲೆ, ನಿನ್ ಹಣೆ ಬರಹ ಬರೆಯುವ ರಾಜು.
ಕೊಲೆ, ಕೊಲೆ, ಸುಲಿಗೆ, ರಕ್ತಪಾತ, ಮೇಲಾಗಿ ಆಕ್ರೋಶ, ಸೇಡು. ಆ? ಸೇಡು ಸೇಡಿಗೆ ಗಾಯಗೊಂಡ ಈ ಘಟ ಸರ್ಪ ಹೆಡೆಯನ್ನು ತುಳಿಯಲು ಬಂದ ಈ ನರಕದ ಕುಂಡಿಗಳನ್ನು ನರಕಕ್ಕೆ ನಯನ ಮಾಡುವುದೇ ಈ ಅಗ್ನಿದೇವನ ಹುಟ್ಟು ಗುಣ. ಆ? ಈ ಅಗ್ನಿದೇವನ ಹೊಟ್ಟೆಯಲ್ಲಿ ಉರಿಯುತ್ತಿರುವ ಸೇಡಿನ ಕೆಂಡ ನಂದಬೇಕಾದರೆ 15 ವರ್ಷಗಳ ಹಿಂದೆ ನನ್ನ ಮಾತಾ ಪೀತ ಕೊಂದ ಆ ಕೊಬ್ಬಿದ ಕುನ್ನಿಗಳ ದೇಹವನ್ನು ಛಿದ್ರ ವಿಚಿತ್ರ ಮಾಡಿ ಅವರನ್ನು ಬುಡ ಸಮೇತ ಕತ್ತರಿಸಿ ಹಾಕಿದಾಗಲೇ ನನ್ನ ದೇಹದಲ್ಲಿ ಉರಿಯುತ್ತಿರುವ ಸೇಡಿನ ಕೆಂಡ ನಂದುತ್ತದೆ. ಆ? ಏಯ್ ಕಲ್ಲ ಮಲ್ಲ.
ಅಪ್ಪನೇ ಸನಿ.
ಲೈ ಮಕ್ಕಳ್ಯ, ನನ್ನ ಮಾತ ಪೀತ ಕೊಂದ ಕೊಬ್ಬಿದ ಕುನ್ನಿಗಳನ್ನು ಬೇಗ ಪತ್ತೆ ಹಚ್ಚಲೇ.
ನಾಳೆಗೇನೆ ಈ ಕಾಡನ್ನು ಬಿಟ್ಟು ನಾಡಿಗೆ ಹೋಗಿ ಹುಡುಕಿ ಪತ್ತೆ ಹಚ್ಚುತ್ತೇನೆ ಅವರ ಹಸಿಮಾಂಸದ ಮುದ್ದೆಯನ್ನು.
ಹಸಿ ಮಾಂಸದ ಮುದ್ದೆ ಅಷ್ಟೇ ಅಲ್ಲಲೇ ಕಲ್ಲ, ಅವರ ಬಿಸಿ ರಕ್ತವನ್ನು ಈ ಪುಣ್ಯ ಭೂಮಿಗೆ ಲೇಪನವಾಗಲೇಬೇಕು. ಅವರು ಅತಳ ವಿತಳ ಪಾತಾಳದಲ್ಲಿ ಅಡಗಿ ಕುಳಿತರು. ಅವರನ್ನು ಹುಡುಕಿ ಹೊರ ತಂದು ಸೂರ್ಯನ ಕಿರಣದಂತೆ ಅವರನ್ನು ಸುಟ್ಟು ಬೂದಿ ಮಾಡಿದಾಗಲೇ ನಾವು ಮಾಡಿದ ಪ್ರತಿಜ್ಞೆ ಪೂರ್ತಿಯಾಗುತ್ತದೆ. ಆ?
ಮನೆ ಕೆಲಸಕ್ಕೆ, ನನ್ನ ಕೆಲಸಕ್ಕೆ ಬಂದರೆ ಯಾರ ಆತಂಕ ಆದರೆ ಎಲ್ಲಾದರೆ ಸರಿಯಾಗಿ ಹೋದರೆ ಸರಿ, ಎಲ್ಲಾದರೆ ಪಾರ್ಸಲ್ ಮಾಡುತ್ತದೆ.
ಮೆಚ್ಚಿದೆ ಕಲ್ಲ, ಮೆಚ್ಚಿದೆ ಈ ನಿನ್ನ ಎದೆಗಾರಿಕೆಯ ಗಂಡು ಮಾತಿಗೆ. ಈ ಅಗ್ನಿದೇವನ ಗುಂಪಿನಲ್ಲಿ ನಿಮ್ಮಂತ ಗೆಳೆಯರು ಇರುವುದೆಂದು ನನಗೆ ಕಂಡು ತುಂಬಾ ಸಂತೋಷವಾಗುತ್ತಿದೆ. ಲೇ ಮಕ್ಕಳು, ನೀವು ಎಲ್ಲೇ ಅತಳ ವಿತಳ ಪಾತಾಳದಲ್ಲಿ ಅಡಗಿದರು ನಿಮ್ಮನ್ನು ಬಿಡುವುದಿಲ್ಲ, ಹೊರ ತೆಗೆದು ಕಡಿದು ಹಾಕಿ ಬಿಡುವೆ. ಆ?
ಲೇ ದಾನಿ, ಈ ಹುಟ್ಟುವಾಗಿ ಬಂದರೆ
ದನಿ. ದನಿ, ಕಲ್ಲಮಲ್ಲ ಹುಲಿ ಸಹೋದರರು ನಿಮ್ಮ ಜೊತೆ ಇರುವಾಗ ನೀವು ಯಾವ ಕೆಲಸಕ್ಕೆ ಕೈ ಹಾಕಿದರೂ ನಮ್ಮ ಪ್ರಾಣವನ್ನೇ ಲೆಕ್ಕಿಸದೆ ಹೋರಾಡಿ ಗೆಲ್ಲುತ್ತೇವೆ.
ನಂಬಿಕಿದ್ದ.
ಮೆಚ್ಚಿದೆ, ಮೆಚ್ಚಿದೆ ಕಲ್ಲ, ಮೆಚ್ಚಿದೆ. ಈ ನಿಮ್ಮ ಎದೆಗಾರಿಕೆಯ ಗಂಡು ಮಾತಿಗೆ ಮೆಚ್ಚಿದೆ. ಇನ್ನು ಮುಂದೆ ಎಲ್ಲಿ ಹೋದರೂ ಅವರನ್ನು ಬಿಡುವುದು ಬೇಡ. ಹಿಂದೆ ದಂಡು ದರಬಾರದಲ್ಲಿ ನಾವಿಬ್ಬರು ಮೂವರು ಕಾಡು ಬಿಟ್ಟು ನಾಡಿಗೆ ಪ್ರವೇಶಿಸಿ ಅವರನ್ನು ಹುಡುಕಿ ಹೊರ ತೆಗೆದು ಅವರನ್ನು ಫಿನಿಶ್ ಮಾಡಿಬಿಡುವೆ. ಓಕೆ.
ಪ್ರೇಮವೇನ ಹೃದಯವೇನ ಓಂಕಾರನ. ಓ ಸ್ಪರ್ಶವೇನ ಹರ್ಷವೇನ ಝೇಂಕಾರನ. ಸೌಂದರ್ಯವೇ ಸಂಗೀತವೇ ಹೃದಯಗಳ ಸೇತುವೆ. ಸುಪ್ರಭಾತ ಜನುಮದಾತ ಹೃದಯಗಳ ಪ್ರಥಮ ಪಾಠ.
ಓ, ನಮಸ್ಕಾರ ಅಗ್ನಿದೇವರಿಗೆ.
ಲೇ ಕಲ್ಲ ಮಲ್ಲ, ಈ ಅಗ್ನಿ ದೇವನ ಕಾಡಿನಲ್ಲಿ ಯಾರೋ ಈ ನರ ಕುನ್ನಿಗಳು ಪ್ರವೇಶ ಮಾಡಿದ್ದು?
ಗೊತ್ತಾಗಲಿಲ್ಲ, ಹೇಳಿದ್ದೀನಿ ನೀವೇ.
ಇಲ್ಲಿ ಸಹಾಯಕ ಬಂದಿಲ್ಲೋ ತಮ್ಮ. ನಿಮ್ಮ ದನಿಯಾರ ಅಗ್ನಿದೇವನ ತೆಕ್ಕ ಸ್ವಲ್ಪ ಸಹಾಯ ಬೇಕಾಗಿತ್ತು, ಅದಕ್ಕೆ ಬಂದೀವು ತಮ್ಮ.
ಲೇ ಬಬಲಾದಿ, ಗುಂಪು ಕಟ್ಟಿಕೊಂಡು ದಂಡು ಮಾಡಲು ಸಿದ್ಧರಾಗಿ ಬಂದಂತೆ ಈ ಸಿಂಹದ ಗುಹೆ ಅಗ್ನಿದೇವನ ದೊಂಡೆಯ ಮುಂದೆ ನಿಂತು ದೊಡ್ಡಸ್ತಿಕೆ ಮಾತಬೇಡ ಬಬಲಾದಿ. ಈ ನರ ಕುನ್ನಿಗಳು ಈ ಕಾಡಿನ ವೀರನಾದ ಈ ಅಗ್ನಿದೇವನ ಗುಹೆಗೆ ಬಂದ ಕಾರಣ?
ನೋಡು ಅಗ್ನಿದೇವ, ನಿನ್ನಿಂದ ನಮಗೊಂದು ಕೆಲಸ ಆಗಬೇಕಾಗಿದೆ. ಆ ಕೆಲಸ ನೀನು ಮಾಡಿಕೊಟ್ಟರೆ ನೀನು ಏನು ಕೇಳುತ್ತೆ ಕೇಳು, ಕೊಡುತ್ತೇನೆ.
ಲೇ ಗೌಡ, ನೀನು ನಿನ್ನ ಹಣವನ್ನು ಗಳಿಸಬೇಕಾದರೆ ನಾನು ಇಷ್ಟೊತ್ತಿಗೆ ಗುಡ್ಡದ ಎತ್ತರಕ್ಕೆ ಹಣ ಗಳಿಸಿ ಕುಬೇರನಾಗಿ ಮೆರೆಯುತ್ತಿದ್ದೆ. ಆದರೆ ಹಣದ ಮೇಲೆ ಆಸೆ ಇಲ್ಲ ನನಗೆ. ನನ್ನ ಗುರಿನೇ ಬೇರೆ ಇದೆ. ನೀನು ಬಂದ ಕಾರಣ ಏನಾಗಿತ್ತು ಹೇಳು.
ನೋಡು ಅಗ್ನಿದೇವ, ಒಂದು ಜೀವ ತೆಗಿಬೇಕಾಗಿದೆ. ಅದಕ್ಕೆ ದುಡ್ಡು ಏಟ್ ಬೇಕಾದ್ರು ನಮ್ಮ ದನಿಯಾರ ಕೊಡ್ತಾರ. ಅದಕ್ಕೆ ನೀ ಅದನ್ನೊಂದು ಸಹಾಯ ಮಾಡಿಕೊಟ್ರೆ ನಮ್ಗೆ ಭಾಳ ಚಲೋ ಆಕೈತಿ.
ನಾನು ಸಹಾಯ ಮಾಡಿದರೆ ನನಗೆ ಸಿಗುವ ಲಾಭ?
ನೀನು ನಾ ಹೇಳಿದ ಕೆಲಸ ಮಾಡಿಕೊಟ್ಟರೆ ನೀ ಏನು ಕೇಳುತ್ತೀಯೋ ಅದನ್ನು ಕೊಡುತ್ತೇನೆ.
ಹಾಗಾದರೆ ಗೌಡ, ಆ ಕೆಲಸ ಮುಗಿದುತ್ತೆಂದು ತಿಳಿದುಕೋ.
ನೀನು ಎಷ್ಟು ಕೇಳುತ್ತೀಯೋ ಕೇಳು. ನನ್ನ ಕೈ ಜೊತೆ ನೀ ನನ್ನ ಜೋಡಿ ಕೈ ಜೋಡಿಸಿದರೆ ಮಾಡಿ ಮೇಲೆ ಮಾಡಿ ಕಟ್ಟಬಹುದು. ನಾವಿಬ್ಬರು ಕೂಡಿ ಈ ಜಗತ್ತನ್ನೇ ಆಳಬಹುದು. ಏನಂತೀಯ?
ಗೌಡ, ನಾನು ಮಾಡಬೇಕಾದ ಕೆಲಸವನ್ನು ಹೇಳಿಬಿಡು. ನಾನು ಸಂದರ್ಭ ಬಂದಾಗ ಕೇಳಿ ಪಡೆದುಕೊಳ್ಳುತ್ತೇನೆ.
ನೀನು ಒಬ್ಬನ ಪ್ರಾಣ ತೆಗೆಯಬೇಕಾಗಿದೆ. ಅದೊಂದು ಕೆಲಸ ನೀನು ಮಾಡಿಕೊಟ್ಟರೆ ನಾನು ಮಂತ್ರಿ ಆಗುತ್ತೇನೆ. ನೀನು ರಾಜನಾಗಿ ತಿರುಗಾಡ್ತೀಯ. ಏನಂತೀಯ ಹೇಳು.
ಓಕೆ ಗೌಡ, ನೀನು ಕೊಲೆ ಮಾಡುವ ವ್ಯಕ್ತಿಯ ಬಯೋಡೇಟಾ ನನಗೆ ಕೊಟ್ಟರೆ ಅವನನ್ನು ಎಲ್ಲೇ ಇದ್ದರೂ ಸೂರ್ಯೋದಯ ಆಗಿ ಸೂರ್ಯಾಸ್ತ ಆಗುವುದರೊಳಗಾಗಿ ಅವನನ್ನು ಹುಡುಕಿ ತಂದು ಕೊಲೆ ಮಾಡಿ ಅವನ ಹೆಣ ನಿನ್ನ ಪಾದದ ಮೇಲೆ ಹಾಕಿ ಬಿಡುತ್ತೇನೆ. ಹೇಳು.
ಅದನ್ನು ಸಮಯ ಬಂದಾಗ ಹೇಳುತ್ತೇನೆ. ನಾನು ಅದನ್ನು ಸಮಯ ಬಂದಾಗ ಹೇಳುತ್ತೇನೆ. ನಾನು ಬರುತ್ತೇನೆ.
ಪೊಲೀಸ್ ಕಿಸ್ಕಾ ದೋಸ್ತ್ ಹೈ, ಓಸಿ ಕಿಸ್ಕಾ ಗೌಲತ್ ನೈ. ಗೌಡ, ಹೋಗು ಹೋಗು ಗೌಡ ಹೋಗು. ನಿನಗೆ ಹೇಗೆ ತಿಳಿಯುತ್ತದೆ ಈ ಅಗ್ನಿದೇವನ ಬೇಟೆಯಾಡುವ ಬೇಟೆ ಯಾರೆಂದು? ನಿನಗೆ ಸಹಾಯ ಮಾಡಿದಂತೆ ನಟಿಸಿ ನಿನ್ನೊಂದಿಗೆ ಇದ್ದು ನನ್ನ ಮಾತಾ ಪಿತರ ಕೊಂದ ಕೊಪ್ಪಿದ ಕೊಂಡಿಗಳನ್ನು ಪತ್ತೆ ಹಚ್ಚಿ ಅವರನ್ನು ನರಕಕ್ಕೆ ನಯನ ಮಾಡುವುದೇ ಈ ಅಗ್ನಿದೇವನ ಹುಟ್ಟುಗುಣ.
ಏಯ್, ಕಲ್ಲ ಮಲ್ಲ, ನಾನು ಏಕೆ ಈ ಡೀಲ್ಗೆ ಒಪ್ಪಿಕೊಂಡೆ ಗೊತ್ತಾ?
ಗೊತ್ತಾಗಲಿಲ್ಲ, ನೀವೇ ಹೇಳಿ ದಣಿ.
ಆ ದೇಸಾಯಿ ಗೌಡನನ್ನು ನೋಡಿದರೆ 15 ವರ್ಷಗಳ ಹಿಂದೆ ನನ್ನ ಮನೆ ಮಸಣ ಮಾಡಿದರ ಈ ದೇಸಾಯಿ ಗೌಡನ ಗುಂಪೆ ಆಗಿರಬೇಕೆಂದು ನನ್ನ ಮನದಾಳದ ಮಾತು ಹೇಳುತ್ತಿದೆ. ಅದಕ್ಕೋಸ್ಕರ ಈ ಡೀಲಿಗೆ ನಾನು ಒಪ್ಪಿಕೊಂಡೆ.
ಪ್ರೇಮವೇನ ಹೃದಯವೇನ ಓಂಕಾರನ ಸ್ಪರ್ಶವೇ.
ಅದ್ಯಾವುದು ಸತ್ಯ ದಣಿ?
ಸತ್ಯ ಐತಿ ಕಲ್ಲ ಮಲ್ಲ. ಈ ಅಗ್ನಿದೇವನ ಅಂತರಾಳದ ಅನಿಸಿಕೆಯ ಪ್ರಕಾರ ಆ ದೇಸಾಯಿ ಗೌಡನೇ ಆಗಿರಲಿ, ದೊಡ್ಡ ಗವರ್ನರೇ ಆಗಿರಲಿ, ಒಟ್ಟಿನಲ್ಲಿ ನನ್ನ ತಂದೆ ತಾಯಿಯ ಕೊಂದ ಕುನ್ನಿಗಳನ್ನು ಕೊಂದು ಅವರ ಭೂಗತ ಲೋಕದಿಂದ ಹೊರ ಲೋಕಕ್ಕೆ ಪಾರ್ಸಲ್ ಮಾಡಿ ಅವರನ್ನು ಮೆಟ್ಟಿ ತುಳಿದು ನಿಲ್ಲುವನು ಈ ಅಗ್ನಿದೇವ. ಲೇ ಕಲ್ಲ ಮಲ್ಲ, ನಡೆಯಿರಿ ಹಿಂದೆ ದರ್ಬಾರದ ಹುಲಿಗಳಾಗಿ ಕಾಡು ಬಿಟ್ಟು ನಾಡಿಗೆ
ಅಪ್ಪನೇ ದನಿ.
ಅಪ್ಪಣೆ.
ಪ್ರವೇಶಿಸೋಣ. ಆ ದೇಸಾಯಿ ಗೌಡನ ಮನೆಗೆ ಹೋಗಿ ಅವನ ಡೇಲನ್ನು ಮುಗಿಸಿ ನನ್ನ ತಂದೆ ತಾಯಿಯ ಕೊಂದ ಕೊಬ್ಬಿದ ಕುಂಡಿಗಳನ್ನು ಪತ್ತೆ ಹಚ್ಚೋಣ. ನಡೆಯಿರಿ ಹೋಗೋಣ. ಆ?